ಹಾಯ್ ಎಲ್ರಿಗೂ ನಮಸ್ಕಾರ. Welcome to Y C T all in one channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾವು ವಿಜ್ಞಾನ ಕುತೂಹಲ ಆರನೇ ತರಗತಿ ಅಧ್ಯಾಯ ಎರಡು ಜೀವ ಜಗತ್ತಿನಲ್ಲಿ ವೈವಿಧ್ಯತೆ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ನಮ್ಮ ಕಲಿಕೆಯನ್ನು ವಿಸ್ತರಿಸಿಕೊಳ್ಳೋಣ, ಇದು ಪಾಠದ ಕೊನೆಯಲ್ಲಿರುವಂಥದ್ದು. ಫಸ್ಟ್ ಒನ್, ಇಲ್ಲಿ ಎರಡು ವಿಧದ ಬೀಜಗಳಿವೆ. ಈ ಸಸ್ಯಗಳ ಬೇರುಗಳು ಮತ್ತು ಎಲೆಗಳ ನಾಳ ವಿನ್ಯಾಸದ ನಡುವೆ ನೀವು ಯಾವ ವ್ಯತ್ಯಾಸಗಳನ್ನು ಕಂಡುಕೊಳ್ಳುತ್ತೀರಿ ಅಂತ ಕೇಳಿದ್ದಾರೆ. ಇಲ್ಲಿ ಫಸ್ಟ್ ಒನ್ ಗೋಧಿ ಇದೆ, ಸೆಕೆಂಡ್ ಒಂದು ರಾಜ್ಮಾ ಕಿಡ್ನಿ ಬೀನ್ಸ್ ಇದೆ. ಈ ಈ ಧಾನ್ಯಗಳನ್ನು ನೋಡಿ ನೀವು ಇವುಗಳ ನಡುವೆ, ಇವುಗಳ ಸ ಬೇರುಗಳ ನಡುವೆ ಮತ್ತು ಎಲೆಗಳ ನಡುವೆ ಯಾವ ನಾಳ ವಿನ್ಯಾಸದ ನಾಳ ವಿನ್ಯಾಸ ಇದೆ ಅಂತ ನೀವು ವ್ಯತ್ಯಾಸವನ್ನು ಹೇಳಿ ಅಂತ ಕೇಳಿದ್ದಾರೆ. ಇದು ನೋಡದೆ ನಾವು ತಿಳ್ಕೊಬೋದು, ಇದು ಏಕದಳ ಸಸ್ಯ, ಇದು ದ್ವಿದಳ ಸಸ್ಯ. ಇದನ್ನು ನೋಡಿದಾಗಲೇ ನಾವು ಇದರ ಎಲೆಗಳು ಯಾವ ವಿನ್ಯಾಸ ಹೊಂದಿವೆ, ಇದರ ಬೇರು ಯಾವುದು ಅಂತ ಹೇಳ್ಕೊಬೋದು. ಇದಕ್ಕೆ ಉತ್ತರ ಗೋಧಿ ಸಸ್ಯದ ಎಲೆಗಳು ಸಮಾಂತರ ನಾಳ ವಿನ್ಯಾಸ ಮತ್ತು ತಂತು ಬೇರು ಹೊಂದಿರುತ್ತವೆ. ರಾಜ್ಮಾ ಸಸ್ಯದ ರಾಜ್ಮಾ ಸಸ್ಯವು ಜಾಲಬಂಧ ನಾಳ ವಿನ್ಯಾಸ ಮತ್ತು ತಾಯಿ ಬೇರನ್ನು ಹೊಂದಿರುತ್ತದೆ. ಸೆಕೆಂಡ್ ಒನ್, ಕೆಲವು ಪ್ರಾಣಿಗಳ ಹೆಸರುಗಳನ್ನು ಕೆಳಗೆ ನೀಡಲಾಗಿದೆ. ಆವಾಸ ಸ್ಥಾನಗಳ ಆಧಾರದ ಮೇಲೆ ಅವುಗಳನ್ನು ಗುಂಪು ಮಾಡಿ ಎ ಎಂದು ಗುರುತಿಸಲಾದ ಜಾಗದಲ್ಲಿ ಜಲವಾಸಿಗಳ ಹೆಸರುಗಳನ್ನು ಬರೆಯಿರಿ ಮತ್ತು ಬಿ ಎಂದು ಗುರುತಿಸಲಾದ ಜಾಗದಲ್ಲಿ ನೆಲವಾಸಿ ಪ್ರಾಣಿಗಳ ಹೆಸರನ್ನು ಬರೆಯಿರಿ. ಸಿ ಭಾಗದಲ್ಲಿ ಎರಡೂ ಆವಾಸ ಸ್ಥಾನಗಳಲ್ಲಿ ವಾಸಿಸುವ ಪ್ರಾಣಿಗಳ ಹೆಸರನ್ನು ನಮೂದಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಪ್ರಾಣಿಗಳ ಹೆಸರನ್ನು ಕೊಟ್ಟಿದ್ದಾರೆ. ಕುದುರೆ, ಡಾಲ್ಫಿನ್, ಕಪ್ಪೆ, ಕುರಿ, ಮೊಸಳೆ, ಅಳಿಲು, ತಿಮಿಂಗಿಲ, ಎರೆಹುಳು, ಪಾರಿವಾಳ, ಆಮೆ. ಇಷ್ಟು ಪ್ರಾಣಿಗಳ ಹೆಸರನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ನಾವು ಎ ಅಂತ ಇರೋ ಕಡೆ ಜಲವಾಸಿಗಳ ಹೆಸರುಗಳನ್ನು ಮತ್ತು ಬಿ ಭಾಗದಲ್ಲಿ ನೆಲವಾಸಿಗಳ ಹೆಸರನ್ನು ಮತ್ತು ಸಿ ಭಾಗದಲ್ಲಿ ಇವೆರಡೂ ಕಡೆ ವಾಸಿಸುವ ಹೆಸರುಗಳನ್ನು ಬರಿಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ಉತ್ತರ ಡಾಲ್ಫಿನ್ ಮತ್ತು ತಿಮಿಂಗಿಲ ಇವು ಜಲವಾಸಿಗಳು. ಕುದುರೆ, ಕುರಿ, ಅಳಿಲು, ಎರೆಹುಳು ಇವು ಬಿ ಭಾಗದಲ್ಲಿರುವ ಪ್ರಾಣಿಗಳು ಅಂದರೆ ನೆಲವಾಸಿಗಳು. ಸಿ ಭಾಗದಲ್ಲಿ ಅಂದರೆ ಜಲವಾಸಿ, ನೆಲವಾಸಿ ಎರಡು ಕಡೆ ಉಭಯವಾಸಿಗಳು ಅಂತ ಏನು ಕರಿತೀವಿ, ಅವೆರಡೂ ಕಡೆ ವಾಸ ಮಾಡುವವು ಕಪ್ಪೆ, ಮೊಸಳೆ, ಆಮೆ. ಇವು ಎರಡೂ ಕಡೆ ವಾಸ ಮಾಡುವಂಥವು ಸಿ ಭಾಗದಲ್ಲಿ ಕಂಡುಬರುತ್ತವೆ. ಇದು ಜಲವಾಸಿ, ನೆಲವಾಸಿ ಎರಡು ಕಡೆ ವಾಸ ಮಾಡುವಂಥದ್ದು ಉಭಯವಾಸಿ ಪ್ರಾಣಿಗಳು ಕಪ್ಪೆ, ಮೊಸಳೆ, ಆಮೆ.
ನೆಕ್ಸ್ಟ್ ಒನ್, ಮನುವಿನ ತಾಯಿ ಕೈತೋಟವನ್ನು ನಿರ್ವಹಿಸುತ್ತಾರೆ. ಒಂದು ದಿನ ಅವರು ಮಣ್ಣಿನಿಂದ ಮೂಲಂಗಿಯನ್ನು ಅಗೆಯುತ್ತಿದ್ದರು. ಮೂಲಂಗಿ ಒಂದು ರೀತಿಯ ಬೇರು ಎಂದು ಮನುವಿಗೆ ಹೇಳಿದರು. ಮೂಲಂಗಿಯನ್ನು ಪರೀಕ್ಷಿಸಿ ಮತ್ತು ಅದು ಯಾವ ರೀತಿಯ ಬೇರು ಎಂದು ಬರೆಯಿರಿ. ಮೂಲಂಗಿ ಸಸ್ಯದ ಎಲೆಗಳಲ್ಲಿ ಯಾವ ರೀತಿಯ ನಾಳವಿನ್ಯಾಸವನ್ನು ನೀವು ವೀಕ್ಷಿಸಬಹುದು? ಉತ್ತರ: ಮೂಲಂಗಿ ಸಸ್ಯವು ತಾಯಿ ಬೇರನ್ನು ಹೊಂದಿದ್ದು ಜಾಲಬಂಧ ನಾಳವಿನ್ಯಾಸವನ್ನು ವೀಕ್ಷಿಸಬಹುದು. ಮೂಲಂಗಿ ಸಸ್ಯವು ತಾಯಿ ಬೇರನ್ನು ಹೊಂದಿದ್ದು ಜಾಲಬಂಧ ನಾಳವಿನ್ಯಾಸವನ್ನು ವೀಕ್ಷಿಸಬಹುದು. ಫೋರ್ತ್ ಒನ್, ಬಯಲು ಪ್ರದೇಶದಲ್ಲಿ ಕಂಡುಬರುವ ಮೇಕೆ ಮತ್ತು ಪರ್ವತ ಮೇಕೆಯ ಚಿತ್ರಗಳನ್ನು ನೋಡಿ ಅವುಗಳ ನಡುವಿನ ಸಾಮ್ಯತೆ ಮತ್ತು ವ್ಯತ್ಯಾಸಗಳನ್ನು ಗುರುತಿಸಿ. ಈ ವ್ಯತ್ಯಾಸಗಳಿಗೆ ಕಾರಣಗಳೇನು? ಬಯಲು ಪ್ರದೇಶದಲ್ಲಿ ಕಂಡುಬರುವ ಮೇಕೆ ಮತ್ತು ಪರ್ವತ ಮೇಕೆಯ ಚಿತ್ರಗಳನ್ನು ನೋಡಿ ಅವುಗಳ ನಡುವಿನ ಸಾಮ್ಯತೆ ಮತ್ತು ವ್ಯತ್ಯಾಸಗಳನ್ನು ಗುರುತಿಸಿ. ಈ ವ್ಯತ್ಯಾಸಗಳಿಗೆ ಕಾರಣಗಳೇನು ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಇದು ಪರ್ವತ ಮೇಕೆ. ಇಲ್ಲಿ ಕಾಣ್ತಿರೋದು ಪರ್ವತ ಮೇಕೆ, ಇಲ್ಲಿ ಕಾಣ್ತಿರೋದು ಬಯಲು ಸೀಮೆಯಲ್ಲಿ ಕಂಡುಬರುವ ಮೇಕೆ. ಇದು ಮಾಮೂಲಿ ನಮ್ಮ ಊರುಗಳಲ್ಲಿರುವಂತಹ ಮೇಕೆ, ಇದು ಪರ್ವತದಲ್ಲಿ ವಾಸಿಸುವಂತಹ ಮೇಕೆ. ಇವೆರಡಕ್ಕೂ ಏನು ಸಾಮ್ಯತೆ ಇದೆ, ಹಾಗೆ ಏನು ವ್ಯತ್ಯಾಸಗಳಿದೆ, ಆ ವ್ಯತ್ಯಾಸಗಳಿಗೆ ಕಾರಣ ಏನು ಅಂತ ಕೇಳ್ತಾ ಇದ್ದಾರೆ. ಸಾಮ್ಯತೆ: ಬಯಲು ಪ್ರದೇಶ ಹಾಗೂ ಪರ್ವತ ಪರ್ವತದಲ್ಲಿ ಕಂಡುಬರುವ ಮೇಕೆಗಳು ಎರಡೂ ಕೂಡ ಸಸ್ಯಾಹಾರಿಗಳು. ಸಾಮ್ಯತೆ ಏನಿದೆ ಅಂದರೆ ಬಯಲು ಪ್ರದೇಶ ಹಾಗೂ ಪರ್ವತದ ಮೇಕೆಗಳಲ್ಲಿ ಮೇಕೆಗಳು ಎರಡೂ ಕೂಡ ಸಸ್ಯಾಹಾರಿ ಪ್ರಾಣಿಗಳು. ಇಲ್ಲಿ ವ್ಯತ್ಯಾಸಗಳೇನು ಅಂತಂದರೆ ಈ ಕಡೆ ಪರ್ವತ ಮೇಕೆ, ಈ ಕಡೆ ಬಯಲು ಪ್ರದೇಶದ ಮೇಕೆ, ಎರಡು ಕಾಲಮ್ ಹಾಕ್ಕೊಳ್ಳಿ. ಇಲ್ಲಿ ಪರ್ವತ ಮೇಕೆ ಚಳಿಯಿಂದ ರಕ್ಷಿಸಿಕೊಳ್ಳಲು ದಪ್ಪ ತುಪ್ಪಳಗಳನ್ನು ಹೊಂದಿರುತ್ತದೆ. ಬಯಲು ಪ್ರದೇಶದ ಮೇಕೆ ತುಪ್ಪಳವು ಹೆಚ್ಚಾಗಿರುವುದಿಲ್ಲ. ಸೆಕೆಂಡ್ ಒನ್, ದಪ್ಪನೆಯ ದೇಹ ಹೊಂದಿರುತ್ತದೆ. ಯಾವುದು? ಪರ್ವತ ಮೇಕೆ ದಪ್ಪನೆಯ ದೇಹ ಹೊಂದಿರುತ್ತದೆ. ಬಯಲು ಪ್ರದೇಶದ ಮೇಕೆ ತೆಳ್ಳನೆಯ ದೇಹ ಹೊಂದಿರುತ್ತದೆ. ಮೂರನೇ ಪಾಯಿಂಟು, ಪರ್ವತ ಮೇಕೆ ಪರ್ವತವನ್ನು ಹತ್ತಲು ಉಪಯುಕ್ತವಾದ ಬಿರುಸಾದ ಗೊರಸುಗಳನ್ನು ಹೊಂದಿರುತ್ತದೆ. ಬಯಲು ಪ್ರದೇಶದ ಮೇಕೆ ಹುಲ್ಲಿನ ಮೇಲೆ ನಡೆಯಲು ಉಪಯುಕ್ತವಾದಂತಹ ಸಣ್ಣ ಗೊರಸನ್ನು ಹೊಂದಿರುತ್ತದೆ.
ಫಿಫ್ತ್ ಒನ್, ಅಧ್ಯಾಯದಲ್ಲಿ ಚರ್ಚಿಸಲಾದ ಗುಣಗಳನ್ನು ಬಿಟ್ಟು ಇತರ ಯಾವುದೇ ಗುಣವನ್ನು ಆಧರಿಸಿ ಈ ಕೆಳಗಿನ ಪ್ರಾಣಿಗಳನ್ನು ಎರಡು ಗುಂಪುಗಳಾಗಿ ವರ್ಗೀಕರಿಸಿ. ಯಾವ ಪ್ರಾಣಿಗಳು ಅಂದರೆ ಹಸು, ಜಿರಳೆ, ಪಾರಿವಾಳ, ಬಾವಲಿ, ಆಮೆ, ತಿಮಿಂಗಿಲ, ಮೀನು, ಮಿಡತೆ, ಹಲ್ಲಿ. ಉತ್ತರ: ಬೆನ್ನುಮೂಳೆಯನ್ನು ಹೊಂದಿರುವ ಮತ್ತು ಬೆನ್ನುಮೂಳೆ ಇಲ್ಲದಿರುವ ಪ್ರಾಣಿಗಳು ಎಂದು ಎರಡು ಗುಂಪುಗಳಾಗಿ ಮಾಡಬಹುದು. ಇವುಗಳನ್ನು ಬೆನ್ನುಮೂಳೆಯನ್ನು ಹೊಂದಿರುವ ಮತ್ತು ಬೆನ್ನುಮೂಳೆ ಇಲ್ಲದಿರುವ ಎರಡು ಗುಂಪುಗಳಾಗಿ ಮಾಡಬಹುದು. ಫಸ್ಟ್ ಒನ್, ಬೆನ್ನುಮೂಳೆ ಹೊಂದಿರುವ ಪ್ರಾಣಿಗಳು ಯಾವ್ಯಾವುದು? ಹಸು, ಪಾರಿವಾಳ, ಬಾವಲಿ, ಆಮೆ, ತಿಮಿಂಗಿಲ, ಮೀನು, ಹಲ್ಲಿ. ಇವು ಬೆನ್ನುಮೂಳೆ ಹೊಂದಿರುವ ಪ್ರಾಣಿಗಳು. ಸೆಕೆಂಡ್, ಬೆನ್ನುಮೂಳೆ ಇಲ್ಲದಿರುವ ಪ್ರಾಣಿಗಳು ಯಾವ್ಯಾವುದು? ಜಿರಳೆ, ಮಿಡತೆ. ಇವು ಬೆನ್ನುಮೂಳೆ ಇಲ್ಲದಿರುವ ಪ್ರಾಣಿಗಳು. ಸಿಕ್ಸ್ತ್ ಒನ್, ಜನಸಂಖ್ಯೆಯು ಹೆಚ್ಚಾದಂತೆ ಮತ್ತು ಜನರು ಹೆಚ್ಚು ಆರಾಮದಾಯಕ ಜೀವನವನ್ನು ಬಯಸಿದಂತೆಲ್ಲ ವಿವಿಧ ಅಗತ್ಯತೆಗಳನ್ನು ಪೂರೈಸಲು ಕಾಡುಗಳನ್ನು ಕತ್ತರಿಸಲಾಗುತ್ತಿದೆ. ಇದು ನಮ್ಮ ಸುತ್ತಲಿನ ಪರಿಸರದ ಮೇಲೆ ಯಾವ ಪರಿಣಾಮ ಬೀರಬಹುದು? ಈ ಸವಾಲನ್ನು ನಾವು ಹೇಗೆ ಎದುರಿಸಬಹುದು ಎಂದು ನೀವು ಆಲೋಚಿಸುತ್ತೀರಿ ಅಂತ ಕೇಳ್ತಾ ಇದ್ದಾರೆ. ಉತ್ತರ: ಮರಗಳನ್ನು ಕಡಿಯುವುದು, ಮರಗಳ ನಾಶ ಮಾಡುವುದರಿಂದ ಹವಾಮಾನದಲ್ಲಿ ಬದಲಾವಣೆ, ಪರಿಸರ ನಾಶ, ಮಣ್ಣಿನ ಸವೆತ ಮತ್ತು ಪ್ರವಾಹದಂತಹ ತೊಂದರೆಗಳು ಉಂಟಾಗುತ್ತವೆ. ಇಂತಹ ತೊಂದರೆಯಿಂದ ಪಾರಾಗಲು ಈ ಕೆಳಗಿನ ವಿಧಾನಗಳನ್ನು ಅನುಸರಿಸಬಹುದು. ಫಸ್ಟ್ ಒನ್ನು ಮರಗಳನ್ನು ನೆಡುವುದು. ಸೆಕೆಂಡ್ ಒನ್ನು ಮರಗಳನ್ನು ಕಡಿಯುವುದನ್ನು ನಿಷೇಧಿಸುವುದು. ಸೆವೆಂತ್ ಒನ್, ಈ ಕೆಳಗಿನ ಹರಿವು ನಕ್ಷೆಯನ್ನು ವಿಶ್ಲೇಷಿಸಿ ಎ ಮತ್ತು ಬಿಗಳಿಗೆ ಯಾವುದು ಉದಾಹರಣೆಗಳಾಗಬಹುದು ಅಂತ ಕ್ವಶನ್ ಕೇಳಿದ್ದಾರೆ. ಈ ನಕ್ಷೆಯನ್ನು ವಿಶ್ಲೇಷಿಸಿ ಅಂತ. ಸಸ್ಯ ಹೌದು. ಇದಕ್ಕೆ ಎಲೆಗಳಿವೆಯೇ? ಹೌದು. ಇದು ಜಾಲಬಂಧನಾಳ ವಿನ್ಯಾಸ ಹೊಂದಿದೆಯೇ? ಹೌದು. ಹಾಗಾದರೆ ಅದು ಯಾವುದು ಅಂತ ಇಲ್ಲಿ ಬರಿಬೇಕು. ಇದು ಜಾಲಬಂಧನಾಳ ವಿನ್ಯಾಸ ಹೊಂದಿದೆಯೇ? ಇಲ್ಲ. ಹಾಗಾದರೆ ಅದು ಯಾವುದು ಅಂತ ಬರಿಬೇಕು. ಮತ್ತು ಈ ಎ ಬಿಗಳಿಗೆ ನೀವು ಆನ್ಸರ್ನ ಮಾಡಬೇಕು. ಉತ್ತರ ಏನಿದೆ ನೋಡೋಣ. ಸಸ್ಯ ಹೌದು. ಇದಕ್ಕೆ ಎಲೆಗಳಿವೆಯೇ? ಹೌದು. ಇದು ಜಾಲಬಂಧನಾಳ ವಿನ್ಯಾಸ ಹೊಂದಿದೆಯೇ? ಹೌದು. ಹಾಗಾದರೆ ಅದು ದಾಸವಾಳ ಗಿಡ. ದಾಸವಾಳ ಗಿಡ ಇದು ಒಂದು ಸಸ್ಯ. ಇದಕ್ಕೆ ಎಲೆಗಳಿವೆ. ಇದು ಜಾಲಬಂಧನಾಳ ವಿನ್ಯಾಸವನ್ನು ಹೊಂದಿರುತ್ತೆ. ಹಾಗಾದರೆ ಇದು ದಾಸವಾಳ. ಎ ಅದು ದಾಸವಾಳ. ಇದು ಜಾಲಬಂಧನಾಳ ವಿನ್ಯಾಸ ಹೊಂದಿದೆಯೇ? ಇಲ್ಲ. ಹಾಗಾದರೆ ಯಾವುದದು? ಬಿಗೆ ಆನ್ಸರು ಹುಲ್ಲು. ಇದು ಜಾಲಬಂಧನಾಳ ವಿನ್ಯಾಸವನ್ನು ಹೊಂದಿಲ್ಲ. ಬಿಗೆ ಹುಲ್ಲು ಉತ್ತರವಾಗಿದೆ.
ಏಯ್ತ್ ಒನ್, ರಾಜ್ ತನ್ನ ಸ್ನೇಹಿತ ಸಂಜಯ್ ಜೊತೆ ದಾಸವಾಳ ಸಸ್ಯವು ಒಂದು ಪೊದೆಯಾಗಿದೆ ಎಂದು ವಾದಿಸುತ್ತಾನೆ. ಸ್ಪಷ್ಟೀಕರಣಕ್ಕಾಗಿ ಸಂಜಯ್ ಯಾವ ಪ್ರಶ್ನೆಗಳನ್ನು ಕೇಳಬಹುದು? ಉತ್ತರ, ಅವನ ಮೊದಲನೇ ಪ್ರಶ್ನೆ ಏನಾಗಿದೆ? ಕಾಂಡದ ವಿಧ ಯಾವುದು ಅಂತ ಕೇಳಬಹುದು. ಕಾಂಡದ ವಿಧ ಯಾವುದು? ಎರಡನೇ ಕ್ವೆಶ್ಚನ್, ದಾಸವಾಳ ಸಸ್ಯದ ಎತ್ತರ ಎಷ್ಟಿದೆ? ಮೂರನೇ ಕ್ವೆಶ್ಚನ್, ದಾಸವಾಳ ಗಿಡ ಗಿಡದ ಕಾಂಡ ಗಟ್ಟಿಯಾಗಿದೆಯೇ ಅಂತ ಕೇಳಬಹುದು. ಅದು ಪೊದೆನಾ ಅಥವಾ ಗಿಡನಾ ಅಂತ ಪರೀಕ್ಷೆ ಮಾಡ್ಕೊಳ್ಳೋಕ್ಕೆ ಈ ಮೂರು ಪ್ರಶ್ನೆಗಳನ್ನು ಅವನು ಕೇಳ್ಬೋದು. ಮೊದಲನೇದು, ಕಾಂಡದ ವಿಧ ಯಾವುದು, ದಾಸವಾಳ ಸಸ್ಯದ ಎತ್ತರ ಎಷ್ಟಿದೆ, ದಾಸವಾಳ ಗಿಡದ ಕಾಂಡ ಗಟ್ಟಿಯಾಗಿದೆಯೇ ಅಂತ ಕ್ವಶನ್ ಕೇಳಬಹುದು. ನೈನ್ತ್ ಒನ್, ಕೋಷ್ಟಕದಲ್ಲಿನ ಮಾಹಿತಿಯನ್ನು ಆಧರಿಸಿ ಪ್ರತಿ ಗುಂಪಿನ ಸಸ್ಯಗಳಿಗೆ ಉದಾಹರಣೆಗಳನ್ನು ಕಂಡುಕೊಳ್ಳಿ. ಇಲ್ಲಿ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಇದಕ್ಕೆ ಉದಾಹರಣೆನ ಈ ಪ್ರತಿ ಗುಂಪಿನ ಸಸ್ಯಗಳಿಗೆ ಉದಾಹರಣೆಯನ್ನು ಕೊಡಬೇಕು. ಎ ಗುಂಪು ಬೀಜದ ವಿಧ, ಬೇರಿನ ವಿಧ ಉದಾಹರಣೆಗಳನ್ನು ಬರೆಯಬೇಕು ನಾವು. ಗುಂಪು ಎ ಬೀಜದ ವಿಧ ದ್ವಿದಳ, ಬೇರಿನ ವಿಧ ತಾಯಿ ಬೇರಂತೆ. ಹಾಗಾದರೆ ಅದಕ್ಕೆ ಉದಾಹರಣೆನ ಬರಿಬೇಕು ನಾವು, ಒಂದು ಒಂದು ಉದಾಹರಣೆನ ಬರಿಬೇಕು. ಇಲ್ಲಿ ಗುಂಪು ಬಿ ಬೀಜದ ವಿಧ ಏಕದಳ, ಬೇರಿನ ವಿಧ ತಂತು ಬೇರು. ಹಾಗಾದರೆ ಅದಕ್ಕೊಂದು ಉದಾಹರಣೆನ ಬರಿಬೇಕು. ಇಲ್ಲಿ ಕ್ವೆಶ್ಚನ್ ಎ, ಎ ಗುಂಪಿನ ಸಸ್ಯಗಳು ಇತರೆ ಯಾವ ಹೋಲಿಕೆಗಳನ್ನು ಹೊಂದಿವೆ? ಬಿ ಕ್ವಶನ್, ಬಿ ಗುಂಪಿನ ಸಸ್ಯಗಳು ಇತರೆ ಯಾವ ಹೋಲಿಕೆಯನ್ನು ಹೊಂದಿವೆ? ಇದು ಪ್ರಶ್ನೆ ಆಗಿದೆ. ಇದಕ್ಕೆ ಉತ್ತರವನ್ನು ನೋಡೋಣ. ಇಲ್ಲಿ ಗುಂಪು ಎ ಬೀಜದ ವಿಧ ದ್ವಿದಳ, ಬೇರಿನ ವಿಧ ತಾಯಿ ಬೇರು, ಉದಾಹರಣೆ ಹೆಸರುಕಾಳು. ಇದಕ್ಕೆ ಹೆಸರುಕಾಳು ಉದಾಹರಣೆಯಾಗಿದೆ. ಇಲ್ಲಿ ಗುಂಪು ಬಿ ಬೀಜದ ವಿಧ ಏಕದಳ, ಬೇರಿನ ವಿಧ ತಂತು ಬೇರು, ಉದಾಹರಣೆ ಅಕ್ಕಿ ಅಥವಾ ಗೋಧಿ. ಅಕ್ಕಿ ಮತ್ತು ಗೋಧಿ ಇದು ಏಕದಳ ಸಸ್ಯ. ಇಲ್ಲಿ ಕ್ವೆಶನ್ ನಂಬರ್ ಎಗೆ ಎ ಗುಂಪಿನ ಸಸ್ಯಗಳು ಇತರೆ ಯಾವ ಹೋಲಿಕೆಗಳನ್ನು ಹೊಂದಿವೆ ಅಂತ ಕೇಳ್ತಿದ್ದಾರೆ. ಉತ್ತರ, ಎ ಗುಂಪಿನ ಸಸ್ಯಗಳು ಜಾಲಬಂಧನಾಳ ವಿನ್ಯಾಸ ಹೊಂದಿವೆ. ಬಿ ಕ್ವಶನ್, ಬಿ ಗುಂಪಿನ ಸಸ್ಯಗಳು ಇತರೆ ಯಾವ ಹೋಲಿಕೆಯನ್ನು ಹೊಂದಿವೆ? ಉತ್ತರ, ಬಿ ಗುಂಪಿನ ಸಸ್ಯಗಳು ಸಮಾಂತರ ನಾಳ ವಿನ್ಯಾಸ ಹೊಂದಿವೆ.
ಕ್ವೆಶನ್ ನಂಬರ್ ಟೆನ್, ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ ಬಾತುಕೋಳಿಯ ಗುರುತಿಸಿ ಗುರುತಿಸಿದ ಭಾಗವನ್ನು ಅವಲೋಕಿಸಿ ಇತರ ಪಕ್ಷಿಗಳಿಗೆ ಹೋಲಿಸಿದರೆ ಬಾತುಕೋಳಿಯ ಪಾದಗಳಲ್ಲಿ ನೀವು ಯಾವ ವ್ಯತ್ಯಾಸಗಳನ್ನು ಗಮನಿಸುತ್ತೀರಿ? ಈ ಭಾಗವನ್ನು ಬಳಸಿಕೊಂಡು ಬಾತುಕೋಳಿಗೆ ಯಾವ ಚಟುವಟಿಕೆಯನ್ನು ನಿರ್ವಹಿಸಲು ಸಾಧ್ಯವಾಗುತ್ತದೆ ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಪಾದಗಳು ಮಾರ್ಕ್ ಮಾಡಿ ತೋರಿಸಿದ್ದಾರೆ. ಬಾತುಕೋಳಿ ಜಾಲ ಪಾದಗಳು, ಬಾತುಕೋಳಿಗೆ ಜಾಲ ಪಾದಗಳಿವೆ ಇಲ್ಲಿ. ಹಾಗೆ ಇಲ್ಲಿ ಪಾರಿವಾಳ, ಪಾರಿವಾಳದ ಒಂದು ಚಿತ್ರ ಕೊಟ್ಟಿದ್ದಾರೆ. ಇಲ್ಲಿ ಬಾತುಕೋಳಿಗೆ ಜಾಲ ಪಾದಗಳ ಬಗ್ಗೆ ಕೊಟ್ಟಿದ್ದಾರೆ. ಇದಕ್ಕೆ ಉತ್ತರವನ್ನು ನೋಡೋಣ. ಉತ್ತರ, ಬಾತುಕೋಳಿಗಳಿಗೆ ಜಾಲಪಾದಗಳಿರುತ್ತವೆ. ಇವು ಬೇರೆ ಪಕ್ಷಿಗಳಿಗಿಂತ ಭಿನ್ನವಾಗಿರುತ್ತವೆ. ಬಾತುಕೋಳಿಗಳ ಪಾದಗಳ ಬೆರಳುಗಳ ಮಧ್ಯೆ ಚರ್ಮದ ಪಟ್ಟಿ ಇರುತ್ತದೆ. ಅದು ಅವುಗಳಿಗೆ ನೀರಿನಲ್ಲಿ ಈಜಲು ಸಹಾಯ ಮಾಡುತ್ತದೆ. ಇದು ಉತ್ತರವಾಗಿತ್ತು. ಇದಾಗಿತ್ತು ಇವತ್ತಿನ ಪಾಠ ಮಕ್ಕಳೇ. ಜೀವ ಜಗತ್ತಿನ ಜೀವ ಜಗತ್ತಿನಲ್ಲಿ ವೈವಿಧ್ಯತೆ ಪ್ರಶ್ನೋತ್ತರಗಳು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಉಪಯುಕ್ತ ಅನಿಸುತ್ತೋ ಅವರಿಗೆಲ್ಲ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. Bye, see you.